ಬಹಳ ದಿನಗಳ ನಂತರ ನಾವು ನ್ಯೂಸನ್ನು ಇದರಿಂದಲೇ ಶುರು ಮಾಡ್ತಾ ಇದ್ದೀವಿ. ಅಂದರೆ ಮೊದಲೆಲ್ಲ ಎಷ್ಟರ ಮಟ್ಟಿಗೆ ಕೊರೋನಾ ಆರ್ಭಟ ಅನ್ನೋದ್ರಿಂದ ಶುರು ಮಾಡ್ತಾ ಇದ್ದೀವಿ, ಮತ್ತೆ ಅಂಥದ್ದೇ ಸ್ಥಿತಿ ಬರ್ತಾ ಇದೆಯಾ? ಯಾಕಂದರೆ ಕೇರಳದಲ್ಲಿ ಮತ್ತೊಬ್ಬ ಈಗ ಬಲಿಯಾಗಿದ್ದಾರೆ. ಕೊರೋನಾ ಒಬ್ಬರಾದ್ಮೇಲೆ ಒಬ್ಬರನ್ನು ಬಲಿ ಹಾಕ್ತಾ ಇದೆ. 24 ಗಂಟೆಗಳಲ್ಲಿ 111 ಹೊಸ ಪ್ರಕರಣಗಳು ಪತ್ತೆಯಾಗಿವೆ. ಕೇರಳದಲ್ಲಿ ಬಂತು ಅಂತಂದರೆ ಕರ್ನಾಟಕಕ್ಕೆ ಬರಲಿಕ್ಕೆ ಬಹಳ ತಡ ಹಿಡಿಯಲ್ಲ. ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಒಂದು ಕಡೆಗೆ ನಮ್ಮ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಭಕ್ತರು ಅಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಏನು ಎತ್ತ ಬರುವಂಥವ್ರಿಗೆ ಏನಾದರೂ ಪರೀಕ್ಷೆ ಮಾಡಿ ಒಳಗಡೆ ಬಿಡ್ತಾರಾ? ಕೊರೋನಾ ಉಪತಳಿಗೆ ಮತ್ತೊಬ್ಬರು ಬಲಿಯಾಗಿರುವಂಥದ್ದು. 24 ಗಂಟೆಗಳಲ್ಲಿ 111 ಕೇಸ್ಗಳು.
ಇದು ದೇಶದಲ್ಲಿ ಒಟ್ಟು 127 ಪ್ರಕರಣಗಳು ಪತ್ತೆಯಾಗಿದೆ. ಅದರಲ್ಲಿ ಕೇರಳದಲ್ಲೇ ಕಳೆದ 24 ಗಂಟೆಯಲ್ಲಿ 111 ಪ್ರಕರಣ ಪತ್ತೆಯಾಗಿರೋದು. ಕೊರೋನಾ ಸೋಂಕಿತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮಾಸ್ಕ್ಗಳನ್ನು ಕಡ್ಡಾಯ ಮಾಡಲಾಗ್ತಾ ಇದೆ. ಅದರಲ್ಲೂ ಈ ತ್ರಿಶೂರು, ಕಣ್ಣೂರು ಭಾಗದಲ್ಲಿ ಹೆಚ್ಚಿನ ಕೇಸ್ಗಳು ಕಂಡು ಬರ್ತಾ ಇದೆ. ಈ ವಯಸ್ಕರು ಆಲ್ಮೋಸ್ಟ್ 60 ದಾಟ್ತಂಥವ್ರು ಈಗ ಆ ಫೇಟಲ್ ಕೇಸ್ಗಳು ಬರ್ತಾ ಇರೋದು, ಅಂದರೆ ಅವರು ಸಾವನ್ನಪ್ಪುತ್ತಿರುವಂಥ ಕೇಸ್ಗಳು ಬರ್ತಾ ಇದೆ. ಸೊ ಕೊರೋನಾ ಸೋಂಕಿತರ ಸಂಖ್ಯೆ ಈ ಬಗ್ಗೆ ಕೇಂದ್ರ ಆರೋಗ್ಯ ಇಲಾಖೆಯಿಂದ ಮಾಹಿತಿ. ಇಡೀ ದೇಶದಲ್ಲಿ ಕಳೆದ 24 ಗಂಟೆಯಲ್ಲಿ 127 ಪ್ರಕರಣ ಹೊಸದಾಗಿ ಪತ್ತೆಯಾಗಿದೆ ಅಂತ.
ರಾಜ್ಯ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಹೈ ಅಲರ್ಟ್ ಘೋಷಣೆ ಮಾಡಿದೆ. ಬೆಂಗಳೂರಿನಲ್ಲಿ ಇವತ್ತು ಟೆಕ್ನಿಕಲ್ ಕಮಿಟಿ ಏನಿದೆಯಲ್ಲ, ಟೆಕ್ನಿಕಲ್ ಕಮಿಟಿ ಇವತ್ತು ಸಭೆ ಸೇರುತ್ತೆ. ಕೇರಳದಲ್ಲಿ ದಿನೇ ದಿನೇ ಕೇಸ್ಗಳು ಜಾಸ್ತಿ ಆಗ್ತಾ ಇವೆ. ನಾಳೆ ಅದು ಕರ್ನಾಟಕಕ್ಕೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಹೀಗಾಗಿ ಬಂದರೆ ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಸಭೆಯಲ್ಲಿ ವಿಸ್ತೃತವಾದಂಥ ಚರ್ಚೆ ಆಗುತ್ತೆ. ಈಗಾಗಲೇ ರಾಜ್ಯಗಳಿಗೆ ಕೇಂದ್ರ ಮಾರ್ಗಸೂಚಿ ಕೊಟ್ಟಿದೆ, ಮಾರ್ಗಸೂಚಿಯನ್ನೇ ಪಾಲನೆ ಮಾಡಿ ಅಂತ. ಈಗಲೇ ನಾವು ಎಚ್ಚೆತ್ತುಕೊಳ್ಳಿಲ್ಲ ಅಂತಂದರೆ ಮುಂದೆ ಅಪಾಯ ಕಾದಿದೆ ಅಂತ ಅರ್ಥ. ಆರೋಗ್ಯ ಇಲಾಖೆಗಳಿಗೆ ಈಗಾಗಲೇ ಒಂದು ಮಾಹಿತಿ ಬಂದಿದೆ. ಇನ್ನು ತಾಂತ್ರಿಕ ಸಲಹಾ ಸಮಿತಿ ಕೂಡ ಹಲವಾರು ವಿವರಗಳನ್ನು ಕೊಟ್ಟಿದೆ, ಮಾರ್ಗಸೂಚಿಯನ್ನು ಪ್ರಕಟಿಸಿದೆ. ಇನ್ನು ಕ್ರಿಸ್ಮಸ್ ಬರ್ತಾ ಇದೆ, ಹೊಸ ವರ್ಷದ ಆಚರಣೆ, ಜನ ಹುಚ್ಚೆದ್ದು ಕುಣಿತಾರೆ ಈ ಸಂದರ್ಭದಲ್ಲಿ, ಗುಂಪು ಸೇರ್ತಾರೆ. ಹೀಗಾಗಿ ಏನು ಅಂತಂದರೆ ಆ ಸಂದರ್ಭದಲ್ಲಿ ಒಂದಷ್ಟು ಕಟ್ಟುನಿಟ್ಟಿನ ರೂಲ್ಸ್ ಬರ್ಬೋದು. ರೋಗಿಗಳಿಗೆ RT-PCR test ಕಡ್ಡಾಯ ಮಾಡುವಂಥ ಸಾಧ್ಯತೆಗಳಿದೆ. ಯಾರು ನಿಜಕ್ಕೂ ಮೊದಲೇ ತೊಂದರೆಯಿಂದ ಬಳಲ್ತಾ ಇರ್ತಾರೆ ಅಂಥವರು ಮೊದಲು ಟೆಸ್ಟ್ ಮಾಡಿಸ್ಕೋಬೇಕು. ಆ್ಯಂಟಿಜೆನ್ ಟೆಸ್ಟ್ಗೆ ಸೂಚಿಸುವಂಥ ಎಲ್ಲ ಸಾಧ್ಯತೆಗಳಿದೆ. PHC centre, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನೆಲ್ಲ ಕ್ರಮ ಕೈಗೊಳ್ಳಬೇಕು, ಏನು ಎತ್ತ, ಇದೆಲ್ಲದರ ಬಗ್ಗೆಯೂ ಕೂಡ ತಜ್ಞರ ಸಭೆಯಲ್ಲಿ ಇವತ್ತು ಚರ್ಚೆ ಆಗುತ್ತೆ. ಇನ್ನು ILI ಮತ್ತು ಈ ಸಾರಿ ಇರುವಂಥವ್ರ ಮೇಲೆ ಹೇಗೆ ನಿಗಾವಹಿಸಬೇಕು ಅನ್ನೋದ್ರ ಬಗ್ಗೆಯೂ ಕೂಡ, ಜೊತೆಗೆ ಬೇರೆ ಬೇರೆ ಕಡೆಯಿಂದ ಬರ್ತಾರಲ್ಲ ಅಂಥವ್ರ ಮೇಲೆ ಹೆಂಗೆ ನಿಗಾವಹಿಸಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆ ಆಗುತ್ತೆ. ಬನ್ನಿ, ನಮ್ಮ ಪ್ರತಿನಿಧಿ ವಿನಯ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿನಯ್, ಭಾಳ ಗಮನಿಸಬೇಕಾದಂಥ ಸಂಗತಿ, ಯಾಕಂದರೆ ಒಂದು ಕಡೆಗೆ ಕೇರಳದಲ್ಲಿ ದಿನದಿಂದ ದಿನಕ್ಕೆ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಇನ್ನೊಂದು ಕಡೆಗೆ ಅದು ಕರ್ನಾಟಕಕ್ಕೆ ಬರೋಕ್ಕೆ ಭಾಳ ಭಾಳ ಟೈಮ್ ಹಿಡಿಯುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈಗಲೇ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು. ಈಗಾಗಲೇ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ ಅನ್ನುವಂಥ ಮಾತನ್ನು ಖುದ್ದು ಆರೋಗ್ಯ ಸಚಿವರು ಹೇಳಿದ್ದಾರೆ. ಇವತ್ತು ಸೇರುವಂಥ ಸಭೆ ಯಾವ್ಯಾವ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ, ಏನಾದರೂ ಈ ಹೊಸ ರೂಲ್ಸನ್ನು ಏನಾದರೂ ಇಂಪ್ಲಿಮೆಂಟ್ ಮಾಡ್ಬೋದಾ ವಿನಯ್?
ಖಂಡಿತ ರಂಗನಾಥ್, ಯಾಕೆಂದ್ರೆ ನಾವು ಮೊದಲ 3 ಅಲೆಗಳನ್ನ ನೋಡಿದಾಗ ಯಾವಾಗ್ಲೂ ಕೂಡ ದೇಶದಲ್ಲಿ ಕೋವಿಡ್ನ 3 ಅಲೆಗಳ ಒಂದು ಟ್ರ್ಯಾಕ್ ಹಿಸ್ಟ್ರಿನ ನೋಡಿದ್ರೆ ಕೇರಳದಲ್ಲಿ ಸೋಂಕು ಕಾಣಿಸಿಕೊಂಡು ಮತ್ತು ಏರಿಕೆಯ ಆದ ಬಳಿಕ, ಅಂದ್ರೆ 2 ಅಥವಾ 3 ವಾರಗಳ ಬಳಿಕ ರಾಜ್ಯದಲ್ಲಿ ಸೋಂಕುಗಳು ಏರೋದಕ್ಕೆ ನಾವು ನೋಡಿರುವಂತಹ ಹಿಸ್ಟ್ರಿ ಇದೆ. ಹೀಗಾಗಿ ತಜ್ಞರು ಕೂಡ ಯಾವಾಗ ಕೇರಳದಲ್ಲಿ ಕೊರೋನಾ ಸೋಂಕು ಏರೋಕೆ ಆರಂಭ ಆಯಿತು, ಇದಾದ ಬಳಿಕ ಒಂದು ರೀತಿಯಂತಹ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಈಗಾಗಲೇ ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿ 2 ಸಭೆಗಳನ್ನ ಮಾಡಿದೆ. ಆರೋಗ್ಯ ಸಚಿವರು ಶನಿವಾರ ಸಭೆಯನ್ನ ಏನು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡಿ ಸದ್ಯಕ್ಕೆ ಆಗ್ನೇಯ ದೇಶಗಳಲ್ಲಿ ಏರಿಕೆ ಆಗ್ತಿರುವಂತಹ ಕೊರೋನಾ ಜೊತೆಗೆ ಕೇರಳದಲ್ಲಿ ಏರಿಕೆ ಆಗ್ತಿರುವಂತಹ ಅದರ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಇದಾದ ಬಳಿಕ ತಜ್ಞರ ಒಂದು ಸಭೆಯನ್ನ ಮಾಡ್ತೀವಿ, ಸಭೆ ಬಳಿಕ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ತೀವಿ ಮತ್ತು ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸ್ತೀವಿ ಅನ್ನೋದನ್ನ ಮಾತನ್ನ ಹೇಳಿದ್ರು. ಇದಾದ ಬಳಿಕ ಟ್ಯಾಕ್ ಒಂದು ಸಭೆಯನ್ನ ಮಾಡುತ್ತೆ. ಸಭೆಯಲ್ಲಿ ಕೆಲವೊಂದಿಷ್ಟು ಅಂಶಗಳ ಕುರಿತು ಚರ್ಚೆಯನ್ನ ಮಾಡ್ತಾರೆ. ಸದ್ಯ ಮಕ್ಕಳ ಮೇಲಾಗಿರ್ಬೋದು, ವೃದ್ಧರ ಮೇಲಾಗಿರ್ಬೋದು, ಕೋಮಾರ್ಬಿಟಿಸ್ ಇರುವಂತರಾಗಿರ್ಬೋದು, ಜೊತೆಗೆ ಯಾರನ್ನ ನಾವು ಟ್ರ್ಯಾಕ್ ಮಾಡಬೇಕು, ಜೊತೆಗೆ ಹೇಗೆ ಇದ್ರ ಮುನ್ನೆಚ್ಚರಿಕವನ್ನ ವಹಿಸಬೇಕು. ಯಾಕಂದ್ರೆ ಸದ್ಯ ಕಾಣಿಸಿಕೊಂಡಿರುವಂತಹ JN.1 ಏನಿದೆ ಇದರ ರೂಪಾಂತರಿ ಹೇಗಿದೆ, ಯಾಕಂದ್ರೆ ಸದ್ಯ ಇದು ಒಮಿಕ್ರಾನ್ನ ಉಪತಳಿ, ಒಮಿಕ್ರಾನ್ನ ಉಪತಳಿ 2.86 ನ ಮತ್ತೊಂದು ಮ್ಯೂಟೇಷನ್ ಆಗಿರುವಂತದ್ದು JN.1. ಸದ್ಯ ಇದು 30 ರೀತಿಯಲ್ಲಿ ಮ್ಯೂಟೇಷನ್ ಕೂಡ ಆಗಿರುವಂತದ್ದು. ಹೆಚ್ಚು ಹೆಚ್ಚು ಮ್ಯೂಟೇಷನ್ ಆಗಿರುವಂತಹ ವೈರಸ್ ಹೆಚ್ಚು ಅಪಾಯಕಾರಿ ಆಗ್ಬೋದು ಮತ್ತು ತೀವ್ರತೆಯನ್ನು ಕೂಡ ಹೊಂದಿರಬಹುದು ಅನ್ನುವಂಥದ್ದು ಸದ್ಯ WHO ಕೂಡ ಉಲ್ಲೇಖ ಮಾಡಿರುವಂತದ್ದು. ಹೀಗಾಗಿ ಸದ್ಯ ಈ ಒಂದು ವೇರಿಯಂಟ್ ಬಗ್ಗೆ ಇಂಟ್ರೆಸ್ಟ್ ಅನ್ನು ವಹಿಸಬೇಕು, ನಿಗಾ ವಹಿಸಬೇಕು ಮತ್ತು ಇದರ ಬಗ್ಗೆ ನಾವು ಹೆಚ್ಚು ಕಾಳಜಿಯನ್ನು ವಹಿಸಬೇಕು ಅನ್ನುವಂತಹ ಸೂಚನೆ ಕೂಡ ಬಂದಿರೋ ನಿಟ್ಟಿನಲ್ಲಿ ಕೇಂದ್ರ ಆರೋಗ್ಯ ಇಲಾಖೆ ಕೂಡ ರಾಜ್ಯಗಳಿಗೆ ಒಂದು ಗೈಡ್ಲೈನ್ಸ್ ಅನ್ನು ಕೊಟ್ಟಿದೆ. ಯಾಕೆಂದ್ರೆ ರಾಜ್ಯಗಳಲ್ಲಿ ಯಾವ ರೀತಿಯಾಗಿ ಸೋಂಕು ಉಲ್ಲೇಖ ಹರಡ್ತಾ ಹೋಗುತ್ತೆ, ಜೊತೆಗೆ ಡಿಸೆಂಬರ್ ವೇಳೆಗೆ ಮತ್ತು ಕೂಡ ಸೋಂಕು ಕಾಣಿಸ್ಕೊಳ್ತಾ ಇರೋದು. ಯಾಕಂದ್ರೆ ಮೊದಲ 2-3 ಅಲೆಗಳಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಚಳಿಗಾಲ ಕೂಡ ಇದಕ್ಕೆ ಪೂರಕ ಆಗಬಹುದು ಮತ್ತು ಚಳಿ ಇರುವಂತಹ ಸಮಯದಲ್ಲಿ ಸ್ನೀಸಿಂಗ್ ಆಗಿರ್ಬೋದು, ಕಾಫಿಂಗ್ ಆಗಿರ್ಬೋದು, ನೆಗಡಿ, ಕೆಮ್ಮು, ಜ್ವರ ಈ ತರದ ಲಕ್ಷಣಗಳ ಜೊತೆಗೆ ಈ ಸೋಂಕು ಕೂಡ ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಜೊತೆ ಜೊತೆಗೆ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಕೂಡ ನಮ್ಮ ಮುಂದೆ ಇರುವಂತದ್ರಿಂದ ಹೀಗಾಗಿ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಿ, ಟೆಸ್ಟಿಂಗ್ ಅನ್ನ ಮಾಡಿ, ಜೊತೆಗೆ ಹಬ್ಬ ಹರಿದಿನಗಳು ಮತ್ತು ಹೊಸ ವರ್ಷಗಳಿಗೆ ನಿಮ್ಮದೇ ಆದಂತಹ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಿ ಅಂತ ಸೂಚನೆ ಕೊಟ್ಟಿದೆ. ಹೀಗಾಗಿ ಇವತ್ತು ತಜ್ಞರು ಕೂಡ ಈಗಾಗಲೇ ಅವರು ಸರ್ಕಾರದ ಮುಂದೆ ಕೆಲವೊಂದಿಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಆರೋಗ್ಯ ಇಲಾಖೆ ಕೂಡ ಅದೇ Dinesh Gundu Rao ಕೂಡ ಕೆಲವೊಂದಿಷ್ಟು ಈಗಾಗಲೇ ನಿನ್ನೆ ಮಾತಾಡ್ತಾ ಹೇಳಿದ್ದಾರೆ. 60 ವರ್ಷ ಮೇಲ್ಪಟ್ಟಂತವರು, ಕೋಮಾರ್ಬಿಟಿಸ್ ಇರುವಂತವರು, ನೆಗಡಿ, ಕೆಮ್ಮು, ಸಾರಿ ಸಿಂಟಮ್ಸ್ ಇರುವಂತವರು ಮಾಸ್ಕ್ ಅನ್ನ ಹಾಕಬೇಕು, ಕಡ್ಡಾಯವಾಗಿ ಮಾಸ್ಕ್ ಅನ್ನ ಹಾಕಿ ಹೊರಗಡೆ ಬರಬೇಕು ಅನ್ನೋ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ತಜ್ಞರು ಇವತ್ತು ಕೂಡ ಒಂದು ಸಭೆಯನ್ನ ಮಾಡ್ತಾ ಇದ್ದಾರೆ. ಆರೋಗ್ಯ ಇಲಾಖೆ ಆಯುಕ್ತ ಸಂದೀಪ್ ಅವರ ನೇತೃತ್ವದಲ್ಲಿ ಕೆಲವೊಂದಿಷ್ಟು ವಿಚಾರಗಳ ಚರ್ಚೆ ಆಗುತ್ತೆ.
Okay,
ಚರ್ಚೆ ಬಳಿಕ ನಾವು ಯಾವ ರೀತಿಯ ಗೈಡ್ಲೈನ್ಸ್ ಅನ್ನು ಕೊಡಬೇಕು ಮತ್ತು ಏನೇನು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು, ನಾವು ಟೆಸ್ಟಿಂಗ್ ಅನ್ನ ಹೇಗೆ ಇನ್ಕ್ರೀಸ್ ಮಾಡಬೇಕು, ಆಸ್ಪತ್ರೆಗಳನ್ನ ಹೇಗೆ ಸಿದ್ಧತೆ ಮಾಡ್ಕೊಳ್ಬೇಕು, Oxygen plant ಆಗಿರ್ಬೋದು, ಬೆಡ್ ಆಗಿರ್ಬೋದು, ICU bed ಆಗಿರ್ಬೋದು, HDU ಬೆಡ್ಗಳು, ಇವೆಲ್ಲ ಸಿದ್ಧತೆಗಳು ಕೂಡ ಚರ್ಚೆ ಆಗುತ್ತೆ.
yes Vinay.
ಒಂದು ಗೈಡ್ಲೈನ್ಸ್ ಬರುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು ರಂಗನಾಥ್.
ಧನ್ಯವಾದ ವಿನಯ್. ಇನ್ನು.